ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಅವ್ರು. ಅದೇನ್ ಬಾಯಿಲೆ ಬಿಡ್ತಾರೆ ಅನ್ನೋದು ನಂತರದಲ್ಲಿ ಹೇಳೋಣ. ಬನ್ನಿ, ಈಗ ವಿಶೇಷವಾಗಿರುವಂತಹ ಗೀತೆಯನ್ನು ಹಾಡಿರುವಂತಹ ನಮ್ಮ ಕೃಷ್ಣಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಹಮ್ಮೀರ, ಕುಡಿ ಮೀಸೆಯ ಸರದಾರ, ಯಾದಿ ಮ್ಯಾಲ ಶಾದಿ ಗೀತೆಯನ್ನು ಹಾಡಿ ಜನಮನ ಗೆದ್ದಿರುವಂತಹ ಕಂಚಿನ ಕಂಠದ ಗಾಯಕ ನಮ್ಮ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಯಾದವಾಡ ಗ್ರಾಮಕ್ಕೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ನಗೈತಾ. ಕೇವಲ ಗಾಯಕರು ಮಾತ್ರ ಅಲ್ಲ, ವೃತ್ತಿಯಲ್ಲಿ ರಂಗಭೂಮಿ ಕಲಾವಿದರು, ಹಾಸ್ಯ ಕಲಾವಿದರು ಕೂಡ ಹೌದು. ಸಕಲ ಕಲಾವಲ್ಲ ಬಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಮೈಲಾರಿ ಅವರ ಬಗ್ಗೆ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರ್ ಮೂರ್ ದಿನ ನಾಟಕದಲ್ಲಿ ಹಿನ್ನೆಲೆ ಗಾಯಕರಾಗಿ ನಿದ್ದೆ ಇಲ್ಲದೆ 3 ದಿನಗಟ್ಟಲೆ ಹಾಡ ಆಡುವಂತ ಏಕೈಕ ಗಾಯಕರಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅದು ಮ್ಯೂಸಿಕ್ ಮೈಲಾರಿ ಅವರು. ಬರ್ಲಿ ಜೋರಾದ ಚಪ್ಪಾಳೆ ಬರ್ಲಿ. ಈಗ ಮುಂದಿನ ಗೀತೆಗೆ ಧ್ವನಿಯಾಗಿದ್ದಾರೆ. ಇದು ಕಲಾಸಿಂಚನ ಮೆಲೋಡಿಸ್ ತಂಡ, ಉತ್ತರ ಕರ್ನಾಟಕದಲ್ಲಿ ಜನಪ್ರಿಯಗೊಂಡಿರುವಂತಹ ಒಂದು ತಂಡ. ತಂಡದ ಸಾರಥಿ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾಡಿಗಳು ನೀನಾ ನಾನಾ ಮಾತಿನ ಮಂಟಪ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, TV9 ದಲ್ಲಿ ಬಪ್ಪರೆ ಕಾಮಿಡಿ, ಯುಗಾದಿ ಹಾಸ್ಯೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳ ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ 28 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಲಾಡಿಗಳು ಗೋಪಾಲ್ ಹೂಗಾರ್ ಅವರು ಕೂಡ ಪ್ರೀತಿಯ ಸ್ವಾಗತ. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ಬರಲಿ. ಓಕೆ, ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಎಲ್ರಿಗೂ ಶ್ರೀ ಹನುಮಾನ್ ದೇವಸ್ಥಾನದ ಒಂದು ಕಾರ್ತಿಕೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಮೊದಲ ಬಾರಿಗೆ ನಮ್ಮ ಮೂಡ್ಲಿಗಿ ತಾಲೂಕು ಯಾದವಾಡ ಪಟ್ಟಣಕ್ಕೆ ಆಗಮಿಸಿ ಬರಮಾಡಿಕೊಂಡಂತ ಎಲ್ಲ ಕಮಿಟಿಯವರಿಗೂ, ಊರಿನ ಗುರು ಹಿರಿಯರಿಗೂ, ಸ್ನೇಹಿತರಿಗೂ, ಸಮಸ್ತ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗಳ ಮಾಲಕರಿಗೂ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನಮ್ಮ ಶಿವಣ್ಣ ಜೋಗಿನ ಸೌಂಡ್ ಅದ್ಭುತವಾದ ಧ್ವನಿವರ್ಧನ. ನಿನ್ನೆ ವಿಡಿಯೋ ನೋಡಿದೆ, ಬೆಂಕಿ ನಾನು. Thank you. ಹಾಡೋಣ್ರಿ ಅಣ್ಣ. ಎಲ್ಲಿ ಹುಡುಗರು ಕ್ರೇಜ ಇಲ್ಲ ಅಲ್ರಿ, ನಮ್ಮ ಹುಡುಗರು ಎಲ್ಲಿ ಅದಾರ? ಹಾ, ಇದು ಬೇಕು ನಮಗ ಸೌಂಡ್. ಲವ್ವಾತೋ ಲಪಡಾತೋ ಮೊನ್ನೆ ಯಾಕಿ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನತಿತ್ತು, ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿಮಾತೋ, ಮರತಂಗ ನಾ ಕೊಟ್ಟ ಮಾತೋ, ಮಾಡಿಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹರತೋ, ಆದರನು ಮೋಸಾತೋ, ಹೆಂಗಿರತಿ ನೀ ನನ್ನ ಮರೆತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ನನ್ನ ರಾಧ ನನ್ನ ರಾಧ ನಂಬಿದ ಹುಡುಗ ಏನಾದ, ನಿನ್ನ ಪ್ರೀತಿಯಾಗ ಆಗ್ಯನ ನೋಡ ಬರುವಾಗ. ಯದವಾಡ ಬಸ್ ಸ್ಟ್ಯಾಂಡದಾಗ ನನಗ ಮೊದಲ ಭೇಟಿಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜ ಬಂದಿ. ಮನಿಗೆ ಬಂದಾಗ ಕುಡಿಯಂತ ನಿನ್ನ ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಾಕ ನೀನ. ನಿನ್ನ ಪ್ರೀತಿಯಾಗ ಹಾಳ, ನಿನ್ನ ಚಿಂತಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತಿಯಾಗ ಹಾಳ, ನಿನ್ನ ಚಿಂತಾಗ ತಿಂದಿಲ್ಲ ಕೂಳ, ಬಿಟ್ಟು ಹೋದಿ ಗೆಳತಿ ನನ್ನ ಬೆರಳ. ನಾ ಮೊದಲ ಹೋದ ಹಳ್ಳ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರತ ದೂರಾದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗಲ್ಲ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ ನನ್ನ ಹುಡುಗಿ ನೋಡತ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ ನೀನ ನನಗ ಯಾವತ್ತು ಸ್ವಂತ.
ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ ಅಕ್ಕಿ ಚಿಂತೆಗ ಹೋಗಿನಿ, ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ ಅಕ್ಕಿ ಚಿಂತೆಗ ಹೋಗಿನಿ ಸೋತ.
ಅಕ್ಕಿ ಚಂದ ಇರಲೆಂತ ಬೇಡತನ ದೇವರಿಗೆ, ಅಕ್ಕಿ ಹೋದ ಮೇಲೆ ಮರಿಬೇಡ ನಮ್ಮ ತಂಗಿ ಪ್ರೀತಿನ. ಬಡದಾರ ಬಡದಾರ ಮನೆ ಬಿಟ್ಟು ಹೊರಗ ಹಾಕ್ಯಾರ, ನಿನ್ನ ಪ್ರೀತಿ ದೂರ ಮಾಡಿ ಕುಂತಾರ. ನನಗಾಗ ಖುಷಿಯಾತಲ್ಲ, ಆದರೂ ಹಚ್ಚಲಿಲ್ಲ ಮನದನ ಮಾತ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ಹಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನಿನ್ನ ಪಾಡಿನ್ಯಾಗ.
ಕಟ್ಟಿ ಮ್ಯಾಲ ಕುಂತಾಗ ಪಾದಿ ಗೆಳತಿ ನೀವಳಗ,
ನೆನಪು ಮರಿಯಬ್ಯಾಡ ಗೆಳತಿ ಗಂಡನ ಮನಿಯಾಗ.
ಸೂಕ್ಷ್ಮ ಐತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬೇಡ ಗಂಡನ ಮನಿಯಾಗ.
ಮರೆತು ಹೋಗ, ಮರೆತು ಹೋಗ, ಕೃಷ್ಣನ ಪ್ರೀತಿಯ ಮರೆತೋಗ, ಮಾಡಿಕೊಂಡ ಗಂಡನ ಜೋಡ ಹೋಗ, ಬ್ಯಾಡ ಹೋಗ, ಹಿಂದಿನ ನೆನಪ ಬ್ಯಾಡ ಹೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ.
ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ.
ನಿನ್ನ ಪ್ರೀತಿ ಮುಚ್ಚಾಳು ಮಣ್ಣಾಗ, ಹೋಗಿ ಕುಂತಳು ಬೆಲುನ ಕಾರಿನ್ಯಾಗ. ನನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. Thank you.